ಅತಿ ವಿಶೇಷವಾದ ವಿಡಿಯೋ, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ಈ ದಿನ ನಾವು ಸಾಕುವ ಪ್ರಾಣಿಗಳಲ್ಲದೆ ಅದೇ ಪ್ರಾಣಿಗಳು ಹೊರಗಡೆಯಿಂದ ಬಂದು ನಮ್ಮನೆ ಒಳಗೆ ಸೇರಿಕೊಂಡ್ರೆ ಏನೇನು ತೊಂದರೆಗಳಾಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊಟ್ಟ ಮೊದಲನೇದಾಗಿ ನಾಯಿ. ನಾಯಿ ಅತ್ಯಂತ ವಿಶ್ವಾಸ ಹಾಗೂ ನಂಬಿಕಸ್ಥ ಪ್ರಾಣಿ ಅಂತ ಎಲ್ಲರೂ ನಂಬ್ತಾರೆ. ತುಂಬ ಚೆನ್ನಾಗಿ ನಾಯಿಗಳನ್ನು ಸಾಕ್ತೀವಿ, ಮಾಡ್ತೀವಿ. ಆದರೆ ಅದೇ ನಾಯಿ ಸಾಕದೆ ಹೇಳ್ದೆ ಕೇಳದೆ ಬಂದು ಹೊರಗಡೆಯಿಂದ ಎಲ್ಲಿಂದನೋ ಬಂದು ನಮ್ಮನೆಗೆ ಸೇರಿಕೊಂಡಿದ್ದೇ ಆದರೆ ಅದು ತುಂಬ ಅಪಶಕುನಕಾರಿ, ಅಶುಭವನ್ನು ತರುತ್ತೆ ಮನೆಗೆ. ಯಾರಾದಾದರೂ ಸಾವಿನ ಸಾವನ್ನು ತಂದುಕೊಡುತ್ತೆ, ಸಾವಿನ ಸುದ್ದಿಯನ್ನು ತಂದುಕೊಡುತ್ತೆ, ಮನೆಯಲ್ಲಿರ್ತಕ್ಕಂಥ ಸದಸ್ಯರಿಗೆ ನಿಜವಾಗಿಯೂ ತೊಂದರೆ ಆಗುತ್ತೆ ಅನ್ನುವಂತಹ ನಂಬಿಕೆ ಇದೆ. ಆದ್ದರಿಂದ ಹೊರಗಡೆಯಿಂದ ಯಾವುದಾದ್ರೂ ನಾಯಿ ಬಂದು ಸೇರಿದರೆ ಶುಭ ಸೂಚಕವಲ್ಲ ಅಂತ ನಂಬಿಕೆ ಎಲ್ಲರಲ್ಲಿಯೂ ಇದೆ. ಯಾವ ಮನೆಗೆ ಬಂದು ಸೇರ್ಕೊಂಡಿರುತ್ತೋ ಆ ಮನೆಯವರಿಗೆ ತೊಂದರೆ ಆಗುತ್ತೆ ಅನ್ನುವಂತಹ ನಂಬಿಕೆ ಬಹಳಷ್ಟು ಇದೆ. ಆದ್ದರಿಂದ ಹೊರಗಡೆಯಿಂದ ಯಾವುದಾದ್ರೂ ನಾಯಿ ಬಂದು ಮನೆಗೆ ಸೇರಿದರೆ ಅದನ್ನು ಖಂಡಿತವಾಗಿಯೂ ಮನೆ ಒಳಗಡೆಗೆ ಸೇರಿಸಬೇಡಿ. ಪ್ರಾಣಿಗಳ ಮೇಲೆ ದಯೆ ತೋರಬೇಕು ಅನ್ನೋ ಕಾರಣಕ್ಕೆ ಅದನ್ನು ಗಮನಿಸ್ಕೊಳ್ಳೋದಾದರೆ ಹೊರಗಡೆ ಅದಕ್ಕೆ ಅನ್ನ ನೀರನ್ನು ಕೊಟ್ಟು ಸಂರಕ್ಷಣೆಯನ್ನು ಮಾಡಬಹುದು. ಹೊರಗಡೆನೇ ಇರುವ ಹಾಗೆ ನೋಡ್ಕೊಳ್ಬೇಕು, ಆ ತಾನಾಗಿ ಬಂದು ಮನೆ ಒಳಗಡೆ ಸೇರ್ಕೊಳ್ಳುವ ಹಾಗೆ ಮಾಡಬಾರ್ದು. ಎರಡನೆಯದಾಗಿ ಪಾರಿವಾಳ. ಪಾರಿವಾಳವನ್ನು ಎಲ್ಲರೂ ನೋಡಿರ್ತೀರಲ್ವಾ? ಅತ್ಯಂತ ಶಾಂತವಾಗಿ ಕಾಣ್ತಕ್ಕಂತಹ ಪಾರಿವಾಳ ಶುಭ ಸೂಚಕ ಅಲ್ವಾ ಅಂದರೆ ಖಂಡಿತ ಅಲ್ಲ. ಅವುಗಳು ಅಚಾನಕ್ಕಾಗಿ ಆಕಸ್ಮಿಕವಾಗಿ ಬಂದು ನಮ್ಮ ಮನೆಯ ಒಳಗಡೆ ಗೂಡು ಕಟ್ಟೋದಾಗಲಿ ಮಾಡಬಾರ್ದು. ಅವು ರಾಹುವಿನ ಸಂಕೇತವನ್ನು ಪ್ರತಿನಿಧಿಸ್ತವೆ ಅನ್ನುವಂತಹ ನಂಬಿಕೆ ಇದೆ. ಆದ್ದರಿಂದ ಪಾರಿವಾಳ ಮನೆಯ ಒಳಗಡೆ ಬಂದು ಗೂಡು ಕಟ್ಟುವುದು ಅತ್ಯಂತ ಅಶುಭ ಅನ್ನುವಂತಹ ನಂಬಿಕೆ ಎಲ್ಲರಲ್ಲೂ ಇದೆ. ಪಾರಿವಾಳಗಳು ತಾವಾಗಿಯೇ ಬಂದು ಮನೆಯನ್ನು ಸೇರದಂತೆ ನೋಡ್ಕೊಳ್ಳಿ. ನೀವು ಇಷ್ಟಪಟ್ಟು ಸಾಕಿದರೆ ಅದು ಬೇರೆ ವಿಚಾರ. ಅವಾಗಿಯೇ ಬಂದು ನಮ್ಮ ಮನೆಯೊಳಗಡೆ ಅಚಾನಕ್ಕಾಗಿ ಸೇರ್ಕೊಳ್ಬಾರ್ದು. ಇದು ತುಂಬ ಅಶುಭವನ್ನು, ಋಣಾತ್ಮಕತೆಯನ್ನು ತರುತ್ತದೆ ಅನ್ನುವಂಥ ನಂಬಿಕೆ ಇದೆ. ಮೂರನೇದಾಗಿ ನಿಶಾಚರಿಯಾಗಿರ್ತಕ್ಕಂತಹ ಬಾವಲಿಗಳು. ಇವು ಕತ್ತಲೆಯ ರಾತ್ರಿಯಲ್ಲಿ ತಲೆ ಕೆಳಗಾಗಿ ನೇತು ಹೊಡಿತಾ ಇರೋದ್ರಿಂದ ಒಂದು ದೆವ್ವಗಳನ್ನು ಪ್ರತಿನಿಧಿಸ್ತವೆ ಅನ್ನತಕ್ಕಂತಹ ನಂಬಿಕೆ ಇದೆ. ಆದ್ದರಿಂದ ಇವು ನಕಾರಾತ್ಮಕ ಶಕ್ತಿಗಳು ಹೆಚ್ಚಾಗಿರ್ತಕ್ಕಂತಹ ಪಕ್ಷಿಗಳಾಗಿರೋದ್ರಿಂದ ಅವುಗಳು ಸಹ ಮನೆಯ ಒಳಗಡೆ ಬಂದರೆ ಶುಭವೇ ನಡೆಯುತ್ತೆ ಅನ್ನುವಂಥ ನಂಬಿಕೆ ಇದೆ. ಅದರಿಂದ ಇವುಗಳು ಮನೆಯ ಒಳಗಡೆ ಬರದ ಹಾಗೆ ನೀವು ಗಮನಿಸ್ಕೊಂಡು ಇರಬೇಕು. ಇವುಗಳು ಒಳಗಡೆ ಬಂದರೆ ಸಾಕಷ್ಟು ನಕಾರಾತ್ಮಕ ವಿಚಾರಗಳು ನಡೀತವೆ, ಹಣಕಾಸಿನ ತೊಂದರೆಗಳು ಉಂಟಾಗುತ್ತೆ, ಕೆಲಸಗಳಲ್ಲಿ ಅಡಚಣೆ ಉಂಟಾಗುತ್ತೆ, ಮನೆಯ ಸದಸ್ಯರಲ್ಲಿ ಪರಸ್ಪರ ನಂಬಿಕೆಗಳು ಹೊರಟು ಹೋಗ್ತವೆ, ತುಂಬ ಅಪಶಕುನಗಳೇ ನಡೀತವೆ, ಅಶುಭವೇ ನಡೆಯುತ್ತೆ ಅಂತ ನಂಬಿಕೆ ಇದೆ. ಆದ್ದರಿಂದ ಇವುಗಳು ಒಳಗಡೆ ಬರ್ತಿದ್ದ ಹಾಗೆ ನೋಡ್ಕೊಳ್ಳೋದು ತುಂಬ ಒಳ್ಳೆಯದು.
ನಾಲ್ಕನೇದಾಗಿ ಹೇಳೋದಾದರೆ ಈ ಗಿಡುಗ ಅಂತ ಹೇಳ್ತಾರಲ್ಲ, ಗಿಡುಗ ಅಥವಾ ವಿಷ್ಣುವಿನ ವಾಹನವೇ ಆದರೂ ಕೂಡ ಗಿಡುಗ ಸಹ ಮನೆಯ ಒಳಗಡೆ ಬರುವುದು, ಅದು ಮಾಂಸಾಹಾರಿ, ಅತ್ಯಂತ ಕ್ರೂರವಾಗಿರ್ತಕ್ಕಂತಹ ಪಕ್ಷಿಯಾಗಿರೋದ್ರಿಂದ ಅದು ಒಳಗಡೆ ಬಂದರೆ ಹೆಚ್ಚು ಋಣಾತ್ಮಕತೆ ಇರುತ್ತೆ. ಮನುಷ್ಯ ಮನುಷ್ಯರಲ್ಲಿ ಅತ್ಯಂತ ಕ್ರೂರತನ ಇರುತ್ತೆ ಅಂತೇಳಿ ಹೇಳಿ ಹೇಳ್ತಾರೆ. ಆದ್ದರಿಂದ ಅದು ಸಹ ಈ ಪಕ್ಷಿಯು ಕೂಡ ಮನೆಯೊಳಗೆ ಬರುವುದು ಅಷ್ಟು ಶ್ರೇಯಸ್ಕರವಲ್ಲ. ಐದನೆಯದಾಗಿ ಮಾಂಸಾಹಾರಿಯಾಗಿರ್ತಕ್ಕಂತಹ ರಣಹದ್ದು. ರಣಹದ್ದುವು ಸಹ ಅತ್ಯಂತ ಕ್ರೌರ್ಯವನ್ನು ಮೆರಿತಕ್ಕಂತಹ ಪಕ್ಷಿಯಾಗಿದೆ. ಮಾಂಸವನ್ನೇ ತಿನ್ನೋದ್ರಿಂದ ಅತ್ಯಂತ ಋಣಾತ್ಮಕವಾದಂತಹ ಪರಿಣಾಮವನ್ನು ಇದು ಕೊಡುತ್ತೆ ಅಂತೇಳಿ ಹೇಳಿ ನಂಬ್ತಾರೆ. ಅದು ಬಂದರೆ ಪರಸ್ಪರ ಪ್ರೀತಿ ವಿಶ್ವಾಸಗಳು ಹೋಗಲಿ, ಒಬ್ಬರಿಂದ ಒಬ್ಬರು ಕಿತ್ಕೊಂಡು ತಿನ್ನೋದು ಅಂತಾರಲ್ಲ, ಆ ರೀತಿಯ ಕ್ರೌರ್ಯ ಮನೆಯೊಳಗಡೆ ಪ್ರಾರಂಭ ಆಗುತ್ತೆ. ಅದು ಬಂದರೆ ಅದನ್ನು ಓಡಿಸಿ ಶಾಂತಿಯನ್ನು ಮಾಡಬೇಕು ಅಂತೇಳಿ ಹೇಳಿ ಹೇಳ್ತಾರೆ. ಹತ್ತಿರದ ಜ್ಯೋತಿಷಿಗಳಲ್ಲಿ ವಿಚಾರಿಸಿದರೆ ಇದರ ಬಗ್ಗೆ ಪರಿಹಾರ ಸಿಗುತ್ತೆ. ರಣಹದ್ದುಗಳು ಸತ್ತ ಜೀವಿಗಳ ದೇಹವನ್ನು ತಿನ್ನೋದರಿಂದ ಅವುಗಳಲ್ಲಿ ಋಣಾತ್ಮಕತೆ ಅತಿ ಹೆಚ್ಚು ಪ್ರಮಾಣದಲ್ಲಿ ಇರುತ್ತೆ. ಆ ನಕಾರಾತ್ಮಕತೆ ನಮ್ಮ ಮನೆಯೊಳಗೆ ಅಥವಾ ಪ್ರವೇಶಿಸಿದರೆ ನಮಗೂ ಸಹ ಮುಂದೆ ತೊಂದರೆ ಆಗುತ್ತೆ ಅನ್ನುವಂತಹ ನಂಬಿಕೆಯೂ ಸಹ ಇದೆ. ಪಕ್ಷಿಯು ಮನೆ ಒಳಗಡೆ ಬರದೇ ಇರುವ ಹಾಗೆ ನೋಡ್ಕೊಳ್ಳೋದು, ಜಾಗರೂಕತೆಯಿಂದ ಇರೋದು ಒಳ್ಳೆಯದು. ಹಾಗೆ ಇನ್ನೊಂದು ಪಕ್ಷಿ ನಿಶಾಚರಿಯಾಗಿರ್ತಕ್ಕಂತಹ ಗೂಬೆ. ಗೂಬೆ ಬಂದರೆ ತುಂಬಾ ಅಪಶಕುನ ಅಂತ ಹೇಳ್ತಾರೆ. ಜೀವನದಲ್ಲಿ ಬಹಳ ಕಷ್ಟ ನಷ್ಟಗಳನ್ನು ಅನುಭವಿಸಬೇಕಾಗುತ್ತೆ. ಹಣಕಾಸಿನ ಹೊಡೆತಗಳು ಮೇಲಿಂದ ಮೇಲೆ ಬರುತ್ತೆ ಹಾಗೂ ಸಾವಿನ ಭಯ ಹೆಚ್ಚಿಗೆ ಇರುತ್ತೆ. ಮನೆಯ ಸದಸ್ಯರಿಗೆ ಆಗಾಗ ಅನೇಕ ಕಂಟಕಗಳು ಬರೋದು ಎಲ್ಲ ಆಗುತ್ತೆ. ಆದ್ದರಿಂದ ಯಾವುದೇ ಥರದ ಏಳಿಗೆಗಳು ಇಲ್ಲ ಅನ್ನುವಂತಹ ನಂಬಿಕೆ ನಮ್ಮ ಸಮಾಜದಲ್ಲಿ ಖಂಡಿತವಾಗಿಯೂ ಇದೆ. ಇದು ಕಾಕತಾಳೀಯವೆಂಬಂತೆ ಹಲವರಿಗೆ ನಿಜವೂ ಸಹ ಆಗಿದ್ದು ನಮ್ಮ ಗಮನದಲ್ಲಿಯೂ ಸಹ ಇದೆ. ಆದರೆ ಅವರವರ ನಂಬಿಕೆ ಅವರವರಿಗೆ ಬಿಟ್ಟಿರೋದ್ರಿಂದ ಋಣಾತ್ಮಕ ಪಕ್ಷಿಯಂತೂ ಇದು ಹೌದು. ಇದರ ಬಗ್ಗೆ ಲಕ್ಷ್ಮಿಯ ವಾಹನವೇ ಇದು ಆಗಿದ್ರೂ ಕೂಡ ಇದು ಮನೆಯೊಳಗೆ ರಾತ್ರಿಯ ವೇಳೆಯಲ್ಲಿ ಪ್ರವೇಶಿಸಿದರೆ ಅತೀ ಅಶುಭ ಅಂತ ಹೇಳುವಂಥ ನಂಬಿಕೆ ಜನರಲ್ಲಿ ತುಂಬಿಕೊಂಡಿರೋದಂತೂ ನಿಜ. ಆದ್ದರಿಂದ ಈ ಪಕ್ಷಿಯನ್ನು ಸಹ ಮನೆಯೊಳಗೆ ಬಿಟ್ಕೊಳ್ಳದೆ ಇರೋದು, ಅಕಸ್ಮಾತ್ ಬಂದಿದ್ರೂ ಸಹ ಅದನ್ನು ಹೊರಗಡೆಗೆ ಓಡಿಸಿ ಗೂಕಶಾಂತಿ ಅನ್ನುವಂಥ ಒಂದು ಚಿಕ್ಕ ಹೋಮವನ್ನು ಮಾಡಿಸಿ ಮನೆಯನ್ನು ಶುದ್ಧ ಮಾಡಿ ಈ ಹೋಮವನ್ನು ಮಾಡಬೇಕಾಗುತ್ತೆ. ಇದನ್ನು ಮಾಡೋದ್ರಿಂದ ಮನೆಯಲ್ಲಿ ಶಾಂತಿ ಅಭಿವೃದ್ಧಿಗಳು ನೆಲೆಸ್ತವೆ. ಅದೇ ರೀತಿಯಲ್ಲಿ ಇನ್ನೊಂದು ಪ್ರಾಣಿ, ಎಲ್ಲರ ಮನೆ ಮನೆಯಲ್ಲೂ ಇರ್ತಕ್ಕಂತಹ ಪ್ರಾಣಿ ಬೆಕ್ಕು. ಈ ಬೆಕ್ಕು ನಾವು ಸಾಕಿದರೆ ಅದು ಬೇರೆ ವಿಚಾರ, ಅವರವರ ನಂಬಿಕೆ ಅವರವರಿಗೆ, ಯಾರ್ಯಾರು ಇಷ್ಟಪಡ್ತಾರೋ ಬೆಕ್ಕನ್ನು ಅವರೆಲ್ಲ ಸಾಕ್ತಾರೆ. ಆದರೆ ಹೇಳ್ದೆ ಕೇಳದೆ ಎಲ್ಲಿಂದಲೋ ಒಂದು ಬೆಕ್ಕು ಬಂದು ನಮ್ಮ ಮನೆಯಲ್ಲಿ ರಾತ್ರಿ ರಾತ್ರಿ ಬಂದು ಸೇರಿಕೊಳ್ಳೋದು ಅದು ಅಷ್ಟು ಶುಭಕರವಲ್ಲ, ಅದು ಅಶುಭದ ಸೂಚನೆಯೇ ಆಗಿರುತ್ತದೆ.
ಬೆಕ್ಕನ್ನು ರಾಹುವಿನ ಸಂಕೇತವಾಗಿಯೂ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನೋಡ್ಕೊಳ್ತಾ ಹೇಳ್ತಕ್ಕಂಥದ್ದು ಇದೆ. ಬೆಕ್ಕು ಹಠಾತ್ತನೆ ಮನೆಗೆ ಬರೋದು, ಶಬ್ದ ಮಾಡೋದು, ಕರ್ಕಶವಾಗಿ ಕೂಗೋದು ಇದೆಲ್ಲವೂ ಸಹ ಅತ್ಯಂತ ನಕಾರಾತ್ಮಕ ಅಂಶಗಳನ್ನು ಮನೆಗೆ ತರುತ್ತೆ. ಅದರಲ್ಲೂ ಸಹ ಕಪ್ಪು ಬಣ್ಣದ ಬೆಕ್ಕು ಅಕಸ್ಮಾತಾಗಿ ನಿಮ್ಮ ಮನೆಯಲ್ಲಿ ಬಂದಿದ್ದರೆ ಖಂಡಿತವಾಗಿಯೂ ಮನೆಯ ಒಳಗಡೆ ಅದನ್ನು ಇರೋದಕ್ಕೆ ಬಿಡದೇ ಇರೋದೇ ತುಂಬಾ ಒಳ್ಳೆಯದು. ಅದು ಋಣಾತ್ಮಕತೆಯನ್ನು ತುಂಬಾ ಹರಡುತ್ತೆ ಅನ್ನುವಂತಹ ನಂಬಿಕೆ ಇದೆ. ಆದ್ದರಿಂದ ಮನೆಗೆ ಬೆಕ್ಕಿನ ಆಗಮನವೂ ಸಹ ಅತ್ಯಂತ ಕೆಟ್ಟದು. ಹಾಗೆ ಈ ಪ್ರಾಣಿಯನ್ನು ಗಮನಿಸಿ, ಇದನ್ನು ಉಡ ಅಂತೇಳಿ ಹೇಳಿ ಹೇಳ್ತಾರೆ. ಇದು ಸಹ ಅತ್ಯಂತ ನಕಾರಾತ್ಮಕವಾಗಿರ್ತಕ್ಕಂತಹ ಪ್ರಾಣಿ. ಒಂದು ಮನೆಗೆ ಇದೆಲ್ಲಾದರೂ ಪ್ರವೇಶ ಮಾಡಿದರೆ ಆ ಮನೆಯು ಸರ್ವನಾಶ ಆದ ಹಾಗೆ ಅಂತೇಳಿ ಹೇಳ್ತಾರೆ. ನಂಬಿಕೆ, ಅಂತಹ ನಂಬಿಕೆ ಕೂಡ ಜನರಲ್ಲಿ ಇದೆ. ಮಾತಿನಲ್ಲಿ ಬರ್ತಕ್ಕಂತಹ, ಪ್ರತೀತಿಯಲ್ಲಿರ್ತಕ್ಕಂತಹ ವಿಚಾರ ಏನೇ ಆಗಿದ್ರೂ ಕೂಡ ಅದು ಮನೆಯ ಒಳಗಡೆ ಬಂದರೆ ಅತ್ಯಂತ ನಕಾರಾತ್ಮಕತೆಯನ್ನೇ ಹರಡುತ್ತೆ ಅಂತಕ್ಕಂಥದ್ದು ನಂಬಿಕೆ ಖಂಡಿತವಾಗಿಯೂ ಇದೆ. ಈ ಪ್ರಾಣಿ ಮನೆಯ ಒಳಗಡೆ ಬಂದರೆ ಎಲ್ಲ ಥರದಲ್ಲೂ ಸಹ ನಾಶವನ್ನು ಮಾಡ್ತಾ ಬರುತ್ತೆ, ಅವನತಿಯನ್ನು ತಂದುಕೊಡುತ್ತೆ. ಮನುಷ್ಯ ಮನುಷ್ಯರಲ್ಲಿ ದ್ವೇಷವನ್ನು ಹುಟ್ಟಿಸ್ಬಿಟ್ಟು ಆ ಮನೆಯು ಸರ್ವೋನ್ನತಿಯನ್ನು ಹೊಂದೋದು ಬಿಟ್ಟು ಸರ್ವ ಅವನತಿಯ ಕಡೆಗೆ ಹೋಗುತ್ತೆ ಅಂತಕ್ಕಂಥದ್ದು. ಹಾಗೆಯೇ ಅತ್ಯಂತ ಕೆಟ್ಟದನ್ನೇ ಮಾಡ್ತಾ ಇರ್ತಕ್ಕಂತಹ ಜನಗಳಿಗೆ ಈ ಪ್ರಾಣಿಯ ಹೆಸರಿನಿಂದ ಬೈತಕ್ಕಂಥದ್ದು ಎಲ್ಲವೂ ಸಹ ರೂಢಿಯಲ್ಲಿದೆ. ಯಾವುದು ಸರಿಯೋ ಅಥವಾ ಇಲ್ಲವೋ ಅನ್ನೋದು ಗೊತ್ತಿಲ್ಲ. ಆದರೆ ಕೆಲವು ಸರ್ತಿ, ಬಹಳಷ್ಟು ಸರ್ತಿ ಇದು ನಕಾರಾತ್ಮಕತೆಯನ್ನೇ ತಂದು ಕೊಡ್ ಕೊಡೋದ್ರಿಂದ, ಋಣಾತ್ಮಕತೆಯನ್ನೇ ತಂದು ಕೊಡೋದ್ರಿಂದ ಈ ಪ್ರಾಣಿಯು ಸಹ ಮನೆಯೊಳಗಡೆ ಬರದ ಹಾಗೆ ನೋಡ್ಕೊಳ್ಬೇಕು. ಅಕಸ್ಮಾತ್ ಆಗಿ ಅದು ಬಂತು ಅಂದರೆ ಸಾಧಾರಣವಾಗಿ ಜ್ಯೋತಿಷಿಗಳಲ್ಲಿ ವಿಚಾರಿಸ್ಕೊಂಡು ಅದರ ಪರಿಹಾರವನ್ನು ಮಾಡ್ಬೋದು. ಹಿರಿಯರಲ್ಲಿ ಹೇಳಿದಾಗ ಹೆಚ್ಚಿನ ಹಿರಿಯರು ಹೇಳ್ತಾರೆ ಮನೆಯನ್ನು ಬಿಡಬೇಕಾಗುತ್ತೆ, ಬದಲಾಯಿಸಬೇಕಾಗುತ್ತೆ ಅಂತ ಹೇಳ್ತಾರೆ. ಅನುಕೂಲ ಇಲ್ಲದೆ ಇರೋರು ಹತ್ತಿರದಲ್ಲಿರ್ತಕ್ಕಂತಹ ಶಾಸ್ತ್ರ ತಿಳಿದವ್ರ ಹತ್ರ ತಿಳ್ಕೊಂಡು ಏನು ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಬೇಕು ಅನ್ನೋದನ್ನ ತಿಳ್ಕೊಳ್ಬೋದು. ತಿಳ್ಕೊಂಡು ಮನೆಯನ್ನು ಶುದ್ಧೀಕರಣ ಮಾಡಿಬಿಟ್ಟು ಸ್ನಾನ ಗೀನ ಮಾಡಿಕೊಂಡು ಮನೆ ದೇವರು ಕುಲದೇವರಿಗೆಲ್ಲ ಪೂಜೆಯನ್ನು ಅರ್ಪಿಸಿ ಇರ್ಬೋದು ಇರ್ಬೋದು. ಅದನ್ನು ಹೊರತುಪಡಿಸಿ ಬೇರೆ ಯಾವ ಉಪಾಯಗಳು ಇಲ್ಲ. ಈ ಪ್ರಾಣಿ ಬಂದರೆ ಮಾತ್ರ ನಕಾರಾತ್ಮಕ ಅಥವಾ ಋಣಾತ್ಮಕವಾದಂತಹ ಅಂಶಗಳು, ಅಶುಭಗಳೇ ಹೆಚ್ಚು ನಡೀತವೆ. ಹಾಗೆಯೇ ಎಲ್ಲ ಕಡೆಯಲ್ಲೂ ಕಂಡುಬರುವ ಪಕ್ಷಿ ಅಂತ ಹೇಳಿದರೆ ಕಾಗೆ. ಇದು ಮಾನವನೊಂದಿಗೆ ಅವಿನಾಭಾವ ಸಂಬಂಧವನ್ನು ಹೊಂದಿದೆ. ಹಿರಿಯರೆಲ್ಲರೂ ಸತ್ತ ಕಾಗೆಗಳಾಗ್ತಾರೆ ಅನ್ನುವಂಥದ್ದು, ಸತ್ತ ನಂತರದ ಜನ್ಮ ಕಾಗೆಯದ್ದು ಅಂತಕ್ಕಂಥದ್ದು ಎಲ್ಲ ನಂಬಿಕೆಗಳು ಇದೆ. ಹಿರಿಯರ ಕಾರ್ಯಗಳನ್ನು ಮಾಡುವಾಗ ಹೊರಗಿರ್ತಕ್ಕಂತಹ ಅನ್ನವನ್ನು ತಿನ್ನೋದಕ್ಕೆ ಕಾಗೆಗಳು ಬರಲೇಬೇಕು, ಇಲ್ಲದಿದ್ದರೆ ಹಿರಿಯರಿಗೆ ಇದರಿಂದ ಅತೃಪ್ತಿ ಉಂಟಾಗಿದೆ ಅನ್ನುವಂಥ ನಂಬಿಕೆಗಳೆಲ್ಲ ಇದೆ. ಆದ್ದರಿಂದ ಕಾಗೆಯು ಮನೆಯೊಳಗೆ ಬರೋದು ಅಷ್ಟು ಶ್ರೇಯಸ್ಕರವಂತೂ ಖಂಡಿತ ಅಲ್ಲ.
ಗತಿಸಿದವರ ನೆನಪನ್ನು ತರ್ತಕ್ಕಂತಹ ಪ್ರತಿ ಅವುಗಳ ಅವರುಗಳ ಪ್ರತಿನಿಧಿ ಇದು ಅಂತ ನಾವು ಭಾವಿಸಿರ್ತಕ್ಕಂತಹ ಪಕ್ಷಿಗಳು ಖಂಡಿತವಾಗಿಯೂ ನಕಾರಾತ್ಮಕತೆಯನ್ನೇ ತರ್ತವೆ. ಅವುಗಳು ಆಕಸ್ಮಿಕವಾಗಿ ಮನೆಯ ಒಳಗಡೆ ಪ್ರವೇಶ ಮಾಡಿದರೆ ಖಂಡಿತವಾಗಿಯೂ ಅಶುಭವೇ ನಡೆಯುತ್ತೆ. ಒಂದೇ ಮರಣ ವಾರ್ತೆಯನ್ನು ಕೇಳುತ್ತೆ, ಇಲ್ಲವೇ ಮನೆಯ ಸದಸ್ಯರಿಗೆ ಏನಾದರೂ ತೊಂದರೆಗಳು ಆಗಬಹುದು, ಇಲ್ಲವೇ ಇನ್ನೊಂದು ರೀತಿಯ ನಕಾರಾತ್ಮಕ ವಿಷಯಗಳು, ಸುದ್ದಿಗಳು ಬರಬಹುದು. ಮನೆಯಲ್ಲಿ ಹಣಕಾಸಿನ ತೊಂದರೆಗಳು, ಅವಘಡಗಳು, ಕಳ್ಳತನಗಳು ಇತ್ಯಾದಿಗಳು ಅತ್ಯಂತ ಕೆಟ್ಟ ಪರಿಣಾಮಗಳು ನಡಿಬಹುದು ಅನ್ನೋದರ ಸೂಚನೆಯು ಅದಾಗಿರುತ್ತೆ. ಆದ್ದರಿಂದ ಕಾಗೆ ಮನೆ ಒಳಗಡೆ ಬರೋದು ಅಷ್ಟೊಂದು ಶ್ರೇಯಸ್ಕರವಲ್ಲ. ಅದು ಬರದ ಹಾಗೆ ನೋಡಿಕೊಳ್ಳೋದೇ ತುಂಬ ಶ್ರೇಯಸ್ಕರ. ಹಾಗೆಯೇ ವಾಸದ ಮನೆಯಲ್ಲಿ ಸರ್ಪವು ಬಂದು ಸೇರಿಕೊಳ್ಳೋದು ಸಹ ಒಳ್ಳೆಯದಲ್ಲ, ಅತ್ಯಂತ ಕೆಡುಕನ್ನು ಇದು ತರುತ್ತೆ. ಪೂರ್ವಜರಿಂದನೇ ಆಗಲಿ ಅಥವಾ ಈಗಿನವರಿಂದನೇ ಆಗಲಿ ಯಾವುದೋ ತರಹದ ಇದು ಕುಜದೋಷವನ್ನು ತೋರಿಸುತ್ತೆ. ಹಾಗೆಯೇ ನಾವು ಸರ್ಪಗಳ ವಿಚಾರದಲ್ಲಿ ನಮ್ಮ ಪೂರ್ವಿಕರಿಂದಾಗಲಾಗಲಿ ಈಗಿನವರಿಂದಾಗಲಿ ಏನೋ ಅಪಚಾರಗಳು ನಡೆದಿವೆ ಅನ್ನೋದನ್ನು ಖಂಡಿತವಾಗಿಯೂ ಸೂಚಿಸುತ್ತೆ. ಯಾವುದೋ ರೀತಿಯಲ್ಲಿ ಮಾಡಬೇಕಾದ ಕ್ರಿಯಾಕರ್ಮಗಳನ್ನು ಸರಿಯಾಗಿ ನಾವು ಮಾಡಿರೋದಿಲ್ಲ ಅನ್ನೋದನ್ನು ಸಹ ಖಂಡಿತವಾಗಿಯೂ ಸೂಚಿಸುತ್ತೆ ಇದು. ಇದರಿಂದಾಗಿ ಮನೆಯಲ್ಲಿರ್ತಕ್ಕಂತಹ ಸಂತಾನಕ್ಕೆ ಹೆಚ್ಚು ತೊಂದರೆಗಳು ಆಗಬಹುದು, ದಂಪತಿಗಳಿಗೆ ಸಂತಾನ ಫಲ ಸಿಗದೇ ಇರಬಹುದು, ಹಾಗೂ ಆರ್ಥಿಕ ಅಭಿವೃದ್ಧಿ ಆಗಲಿ ಕುಟುಂಬ ಸೌಖ್ಯವಾಗಲಿ ಯಾವುದೂ ಸಹ ಸಿಗದೇ ಹೋಗಬಹುದು. ಅದರಿಂದ ಈ ಪ್ರಾಣಿಯು ಮನೆ ಒಳಗಡೆ ಬರೋದು ತುಂಬಾ ಅಶ್ರೇಯಸ್ಸು ಅನ್ನೋದನ್ನು ಎಲ್ಲರೂ ಒಪ್ತಾರೆ ಹಾಗೂ ಅದು ಅದರ ಬಗ್ಗೆ ಹೆದರಿಕೆಯೂ ಸಹ ಜನಗಳಲ್ಲಿ ಇದೆ. ಆದ್ದರಿಂದ ಈ ಪ್ರಾಣಿಯು ಮನೆಯ ಒಳಗಡೆ ಬರದ ಹಾಗೆ ನೋಡಿಕೊಳ್ಳೋದು ತುಂಬ ಶ್ರೇಯಸ್ಸು. ಒಂದು ವೇಳೆ ಬಂದರೆ ಅದಕ್ಕೆ ತಕ್ಕದಾದಂತಹ ಪರಿಹಾರ ಕ್ರಮಗಳನ್ನು ಜ್ಯೋತಿಷಿಗಳಲ್ಲಿ ವಿಚಾರಿಸಿ ಮಾಡ್ಕೊಂಡು ಮಾಡ್ಕೊಳ್ಬೋದು. ಹೆದರಬೇಕಾದಂಥ ಅವಶ್ಯಕತೆ ಏನೂ ಇಲ್ಲ. ಇನ್ನೊಂದು ಪ್ರಾಣಿ ಇದು ಕಪ್ಪೆ. ಇದನ್ನು ನೀವೆಲ್ಲ ಕಡೆ ನೋಡಿರ್ತೀರ ಅಲ್ವಾ? ತಂಪಾಗಿರುವ, ತೇವಾಂಶವಿರುವ ಹಾಗೂ ನೀರಿನಿಂದ ಕೂಡಿರ್ತಕ್ಕಂತಹ ಪ್ರದೇಶಗಳಲ್ಲಿ ಸಾಧಾರಣವಾಗಿ ನಾವು ಈ ಕಪ್ಪೆಗಳನ್ನು ನೋಡ್ಬೋದು. ಮನೆ ಒಳಗಡೆ ಬರೋದಿಲ್ಲ. ಹಾಗೆ ಯಾವಾಗಲೂ ಸಹ ತಪ್ಪದೇ ಮನೆ ಒಳಗಡೆನೆ ಬರ್ತಾ ಇದ್ದಾವೆ, ಪದೇ ಪದೇ ಬರ್ತಾ ಇದ್ದಾವೆ ಅಂತ ಹೇಳಿದರೆ ಅದು ಸ್ವಲ್ಪ ಕೆಡುಕನ್ನೇ ಸೂಚಿಸುತ್ತೆ. ನಮ್ಮ ಮನೆಯ ಮೇಲೆ ಕೆಟ್ಟ ಪರಿ ಪ್ರಯೋಗಗಳು ಆಗಿದೆ ಅನ್ನೋದರ ಸಂಕೇತ ಅದು ಆಗಿರುತ್ತೆ. ಇಲ್ಲ ಆದರೆ ಕಪ್ಪೆಗಳು ಪದೇ ಪದೇ ಮನೆಯ ಒಳಗಡೆಗೆ ಬರೋದೇ ಇಲ್ಲ. ಈ ಕಪ್ಪೆಗಳು ಬರ್ತಾ ಇದ್ದಾವೆ ಅಂದರೆ ಯಾರು ನಮ್ಮ ಮೇಲೆ ದುಷ್ಟ ಪ್ರಯೋಗವನ್ನು ಮಾಡಿದ್ದಾರೆ ಅನ್ನೋದನ್ನು ಅದು ಸೂಚಿಸುತ್ತೆ. ತಕ್ಷಣವೇ ನಾವು ಎಚ್ಚೆತ್ತುಕೊಂಡು ನುರಿತ ಜ್ಯೋತಿಷಿಗಳಲ್ಲಿ ಇದ್ರ ಬಗ್ಗೆ ವಿಚಾರಿಸ್ಕೊಂಡು ಪರಿಹಾರ ಕಾರ್ಯಗಳನ್ನು ಮಾಡಿದರೆ ಖಂಡಿತವಾಗಿಯೂ ಸಹ ಹೆದರಬೇಕಾದಂಥ ಅವಶ್ಯಕತೆ ಇರೋದಿಲ್ಲ. ಅದನ್ನು ಉಪೇಕ್ಷೆಯನ್ನು ಮಾಡಬಾರ್ದು. ಒಂದು ಸಲ ಅಕಸ್ಮಾತಾಗಿ ಬಂದರೆ ಏನೂ ತಪ್ಪಿಲ್ಲ, ಒಂದು ಸಲನೋ ಎರಡು ಸಲನೋ. ಆದರೆ ಪದೇ ಪದೇ ಬರ್ತಿದೆ, ಪದೇ ಪದೇ ಬರ್ತಿದೆ ಅಂತ ಹೇಳಿದರೆ ಏನೋ ಅಲ್ಲಿ ನಮ್ಮ ಮೇಲೆ ಪ್ರಯೋಗ ಆಗಿದೆ ಅನ್ನೋದನ್ನು ಸೂಚಿಸುತ್ತೆ ಅದು. ಆದ್ದರಿಂದ ಇದರ ಬಗ್ಗೆ ತಿಳ್ಕೊಂಡು ಪರಿಹಾರವನ್ನು ಮಾಡ್ಕೋಬೇಕು. ಹಾಗೂ ಈ ಪ್ರಾಣಿಗಳೆಲ್ಲ ನಮ್ಮ ಮನೆಯ ಒಳಗಡೆ ಬರದೇ ಇರುವ ಹಾಗೆ ನೋಡಿಕೊಳ್ಳೋದು ತುಂಬ ಜಾಣತನ ಹಾಗೂ ನಮಗೆ ಶ್ರೇಯಸ್ಸನ್ನು ತರತಕ್ಕಂಥ ವಿಚಾರಗಳು ಆಗಿವೆ.
ಇದೊಂದು ಅತಿ ಪ್ರಾಮುಖ್ಯ ಹಾಗೂ ವಿಶೇಷವಾಗಿರ್ತಕ್ಕಂತಹ ವಿಡಿಯೋ ಸ್ನೇಹಿತರೆ. ನಮ್ಮ ಜೊತೆಗೆ ಇರ್ತಕ್ಕಂತಹ ಪಶು ಪಕ್ಷಿಗಳು ನಮಗೆ ಹೇಗೆ ತೊಂದರೆಯನ್ನು ಉಂಟು ಮಾಡ್ತವೆ ಅನ್ನೋದು ಒಂದು ಎಲ್ಲರಿಗೂ ಸಹ ತಿಳುವಳಿಕೆ ಇರಲಿ. ಕೆಲವಷ್ಟು ನಾವು ಎಲ್ಲದನ್ನು ಅಲೆ ಅಲ್ಲಗಳೆಯೋದಕ್ಕೆ ಆಗೋದೇ ಇಲ್ಲ. ಕೆಲವಷ್ಟು ನಾವು ಜೀವನದಲ್ಲಿ ಅನ್ ಅನುಭವಿಸಿರ್ತೀವಿ. ಆದ್ದರಿಂದ ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಕಳಿಸಿಕೊಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ನಮಸ್ಕಾರ.